ಗುರುನಾಥ, ಈ ಮಣ್ಣು ಮನೆ ಒಳಗ, ಈ ಮಾಂಸದ ಮನೆ ಒಳಗ ಸಾಕಷ್ಟು ಕತ್ಲ ತುಂಬಿ ನನ್ನ ಎದಿ ಕದ ಕಿವಿ ಕಿಟಕಿ ತೆಗೆದು ಬೆಳಕಾಗಿ ಬೇಗ ಬಾ ಗುರುನಾಥ, ಬೇಗ ಬಾ. ಗುರುನಾಥ, ಗುರುನಾಥ,
ಶರೀಫಾ, ಏ ಶರೀಫಾ, ಶರೀಫಾ, ಮನೆಗೊಂದು ಮಗ ಆಗ್ಲಿ, ಬಾಳಗೊಂದು ಬೆಳಕಾಗ್ಲಿ ಅಂತ ಹುಡುಗರು ಹದಿನೇಶ ಕಾಲದಿಂದ ಸೇವಾ ಹದಿನಾರು ವರ್ಷ ಮಾಡಿ ಈ ಮಗನ ಹೊಟ್ಟೆ ಮಗ ಏನೋ ಹುಟ್ಟದ, ಆದ್ರ ಮನೆಗೆ ಹತ್ತೋ ಮಗ ಆಗ್ಲಿಲ್ಲ. ದಿನ ಬೆಳಗ ಆತಂದ್ರ ಗುರುನಾಥ ಗೋವಿಂದ ಗುರುನಾಥ ಗೋವಿಂದ ಅಂತ ಕುಂತು ಬಿಡ್ತಾನ. ಎಲ್ಲಾ ನನ್ ಕರ್ಮ. ಶರೀಫಾ, ಏ ಶರೀಫಾ, ಶರೀಫಾ, ಶರೀಫಾ.
ಬೆಟ್ಟಾಯ್ತನವ?
ಹೂನಪ್ಪ, ಪೆಟ್ಟಾತು. ಶರೀಫಾ, ನೀನೇನು ಶಿಶುನಾಳಗದಿಯೋ ಮ್ಯಾಲೆ ಕಳ್ಸಕ್ಕೆ ಹೋಗಿಯೋ ಬಾಳ?
ಇಲ್ಲವ, ನಾನು ಶಿಶುನಾಳದ ಒಳಗೂ ಇಲ್ಲ, ಮ್ಯಾಲಕೇರಿ ಕಳಸಕ್ಕೂ ಹೋಗಿಲ್ಲ. ಇಲ್ಲಿ ಈ ಕತ್ತಲು ತುಂಬಿದ ಮನೆ ಒಳಗೆ ಕೂತೇನವ.
ಕತ್ತಲು ತುಂಬಿದ ಮನ್ಯಾಗ ಕುಂತು ಏನ್ ಮಾಡ್ತೀಯಪ್ಪ?
ಬೆಳಕು ಹೆಂಗಾದರೂ ಸಿಕ್ಕೀತು, ಎಲ್ಲಿ ಬಾದ್ರ ದಕ್ಕೀತು ಅಂತ ಬೆಳಕಿನ ಚಿಂತೆ ಮಾಡಕತ್ತೀನಿ ತಾಯಿ, ಬೆಳಕಿನ ಚಿಂತೆ ಮಾಡಕತ್ತೀನಿ.
ಯಪ್ಪ, ಕತ್ತಲ್ದಾಗ ಕುಂತು ಬೆಳಕಿನ ಚಿಂತೆ ಮಾಡಿದ್ರೆ ಸಿಗುತ್ತೇನೋ? ಮನಸ್ಸಿನ ಕತ್ಲ ಕಳೆದ್ರ ಆ ದೇವನ ಬೆಳಕು ತಾನಾಗಿಯೇ ಸಿಗುತ್ತೆ. ಶರೀಫ, ಮಳೆ ಬಂದು ಮನಿ ಎಲ್ಲಿ ಬೇಕಲ್ಲಿ ಸೋರಕ್ ಹತ್ಬಿಟ್ಟೈತಪ್ಪ. ನಮ್ಮದು ಬಾಳ ಹಳೆ ಮನೇನೋ ಶರೀಫ, ನಮ್ಮದು ಬಾಳ ಹಳೆ ಮನೆಯಪ್ಪ.
ಹೌದು ತಾಯಿ, ನಮ್ದು ಬಹಳ ಹಳೆ ಮನಿ, ಬಹಳ ಹಳೆ ಮನಿ. ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗ ಈ ಮನಿ ಎಷ್ಟು ಸಲ ಹುಟ್ಟುತ್ತೋ, ಎಷ್ಟು ಸಲ ಸತ್ತೋ, ಎಷ್ಟು ಸಲ ಬಿತ್ತೋ, ಎಷ್ಟು ಸಲ ಎತ್ತೋ, ನೂರಾರು ಸಲ, ಸಾವಿರಾರು ಸಲ ಬಿದ್ದದ್ದಂಥ ಈ ನಮ್ಮ ಮನಿನೂ ಬಹಳ ಹಳೆ ಮನಿ ತಾಯಿ. ಹುಡುಕ ಜಂತಿ ಹರಕ ಚಪ್ರ ಜೀರ್ಗಿಂಡಿ ಇರುವಂತಹ ಈ ನಮ್ಮ ಮನಿ ಬಹಳ ಹಳೆ ಮನಿ ತಾಯಿ, ಬಹಳ ಹಳೆ ಮನಿ.
ಯಪ್ಪ, ಮಳೆ ಗಾಳಿಗೆ ನೆನೆದು ನೆನೆದು ಮನಿ ಬಿದ್ರ ಹ್ಯಾಂಗ ಹೋಗ್ಬೇಕ?
ಬಿದ್ದರೆ ಬೀಳ್ಬಂದಾಕ ಕಟ್ಟಿದ್ದು ಬೀಳಬೇಕು, ಹುಟ್ಟಿದ್ದು ಸಾಯಬೇಕು ಅಂತ ನನ್ನ ಗುರುನಾಥ ಗೋವಿಂದಜ್ಜ ಮ್ಯಾಲಿಂದ ಮೇಲೆ ಹೇಳ್ತಾನೆ ಇರ್ತಾನೆ. ಆದ್ರ ತಾಯಿ, ಒಂದಲ್ಲ ಒಂದು ದಿವಸ ನೀನು ಹಡಿದಂಥ ಈ ಮಾಂಸದ ಮನಿ ಬಿದ್ದು ನಿನ್ನ ಮಗನ ಕೀರ್ತಿ ಕಾಯದ ಮನಿ ಸದಾಕಾಲ ಎದ್ದು ನಿಲ್ಲುವಂಗ ಮಾಡ್ತೀನವ, ಸದಾಕಾಲ ಎದ್ದು ನಿಲ್ಲುವಂಗ ಮಾಡ್ತೀನಿ.
ಆದ್ರೇನಪ್ಪ ಯಪ್ಪ, ಮ್ಯಾಲೆ ಕರಿಕಿ ಕಸ ಸಾಕಷ್ಟು ಬೆಳೆದು ಬಿಟ್ಟತಪ್ಪ. ಎಲ್ಲಿ ಬೇಕಲ್ಲಿ ಹೆಗ್ಗಣ ಗುದ್ದು ತೋಡ್ ಬಿಟ್ಟಾವು. ಇಲ್ಲಿ ಸಾಕಷ್ಟು ತೂತು ಮಾಡೈತಿ. ಮ್ಯಾಲ್ ಕೇರಂದೆ ಏದ್ಯಾ ಬೇಕಾ ನೀನು?
ನಾನೇನ್ ಮಾಡ್ಲಿ ತಾಯಿ, ಮ್ಯಾಲಕ್ಕೇರ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಮಾಡ್ತೀನಿ. ಆದ್ರೆ ಈ ಮನಸ್ಸು ಅನ್ನತಕ್ಕಂಥ ಕಾಲಿನೊಳಗ ಸ್ಥಿರ ಅನ್ನೋ ಕಸು ಉಳಿದಿಲ್ಲ. ಏರುದ್ರೊಳಗ ಕಾಲ್ ಜಾರ್ತಾವು, ಥಪ್ ಅಂತ ಹೊತ್ಕೊಂಡು ಬೀಳ್ತೀನಿ. ಏರ್ತೀನಿ, ಬೀಳ್ತೀನಿ, ಬೀಳ್ತೀನಿ, ಏರ್ತೀನಿ, ಬೀಳ್ತೀನಿ, ಏರ್ತೀನಿ.
ಶರೀಫ ಯೋಗದೊಳಗೆ ಈ ಮನೆಯಿಂದ ಆ ಮನೆಗೆ ಹೋಗ್ಬೇಕು ಅನ್ನೋರು ಏಳ್ತಾರ ಬೀಳ್ತಾರ.
ಬಾಬಾ,
ಹ್ಮ್ ಅಲ್ಲಿ ಏಳ್ಬೇಕು ಅಂದ್ರೆ ಇಲ್ಲಿ ಬೀಳಬೇಕಾಗುತ್ತೆ. ಇದು ಲೋಕ ರೂಢಿ. ಇದಕ್ಕೆ ಯಾಕಪ್ಪ ಚಿಂತೆ ಮಾಡ್ತಿ?
ನಾನು ನೋಡಿದ್ರ ಮನೆ ಕಡೆ ಚಿಂತೆ ಮಾಡಪ್ಪ ಅಂತೀನಿ, ನೀವು ನೋಡಿದ್ರೆ ಚಿಂತೆ ಮಾಡ್ಬೇಡ ಅಂತೀರಿ. ಹಿಂಗಾದ್ರ ಮಳಿ ಬಂದು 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 ಮನಿ ಸೋರದ್ ಹ್ಯಾಂಗ್ ನಿಂದಿರ್ಬೇಕ್ರಿ?
ಅವ್ವ, ಈ ನಿನ್ನ ಮನಿ ಮನಿ ಬಂದ್ರೆ ಅಷ್ಟೇ ಸೋರುತ್ತ, ಹೌದು ಅಲ್ಲ?
ಹೌದು ಬಾಳ,
ಆದ್ರೆ ಈ ಮನಿ ಮಾಯದ ಮಳೆಯಿಂದಾಗಿ ಸದಾಕಾಲ ಸೋರ್ತಾ ಇರುತ್ತವ. ಈ ನಿನ್ನ ಮನೆಗೆ ಎರಡ ಎರಡು ಬೆಳಕಿಂಡಿ, ಹೌದೋ ಅಲ್ಲೋ?
ಹೌದಪ್ಪ.
ಆದ್ರೆ ಈ ಮನೆಗೆ ಒಂಬತ್ತು ಹೊಲಸಿನ ಕಿಂಡಿ. ಮಾಯದ ಮಳೆಯಿಂದಾಗಿ ತಳಗು ಸೋರ್ತಿರುತ್ತ, ಮ್ಯಾಲೂ ಸೋರ್ತಿರುತ್ತ, ತಳಗು ಸೋರ್ತಿರುತ್ತ, ಮ್ಯಾಲೂ ಸೋರ್ತಿರುತ್ತ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ಕಾಳ ಕತ್ತಲೆಯೊಳಗೆ ನಾನು, ಕಾಳ ಕತ್ತಲೆಯೊಳಗೆ ನಾನು ಮೇಲಕೇರಿ ಮೆಟ್ಟಲಾಗದೆ ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಹುಳುಕು ಜಂತಿ ಮುರುಕು ತೊಲೆಯು ಹರುಕು ಚಪ್ಪರ ಜೀರಗಿಂಡಿ, ಹುಳುಕು ಜಂತಿ ಮುರುಕು ತೊಲೆಯು ಹರುಕು ಚಪ್ಪರ ಜೀರಗಿಂಡಿ. ಕಾಳಕತ್ತಲೆಯೊಳಗೆ ನಾನು, ಕಾಳಕತ್ತಲೆಯೊಳಗೆ ನಾನು ಮೇಲಕೇರಿ ಮೆಟ್ಟಲಾಗದೆ ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ.
ಶರೀಫ, ಹಿಂಗ ಹಾಡ್ಕೋತ ನಿಂದಿರ್ತೀಯೋ, ಮನೆ ಕಡೆ ಚಿಂತೆ ಮಾಡ್ತೀಯಪ್ಪ?
ನಾ ಯಾವಾಗಲೂ ಇದ ಮನೆ ಚಿಂತೆ ಮಾಡ್ತೀನಿ ತಾಯಿ.
ಏನು ಮಾಡ್ತೀಯಪ್ಪ?
ಅವ್ವ, ಸ್ವಲ್ಪ ಸೂಜಿದಾರ ಇದ್ರೆ ಕೊಡ್ತೀಯಲ್ಲವ
ಕೊಡ್ತೀನಿ.
ಯಾಕ ಮಗ ಸೂಜಿ ದಾರ ಕೇಳಿದಿ?
ಬಾಬಾ? ನೀನು ಮಾ ಕುಡಿ ಕುಡಿಸಿರ್ತಕ್ಕಂಥ ಈ ತೊಗಲ ಜರ್ತಾರಿ ಅನ್ನೋ ಅಂಗಿನ ಮಾಯಾ ಅನ್ನೋ ಹೆಗ್ಗಣ ಸಂಸಾರದ ಗುದ್ದಿನೊಳಗ ಬಹಳ ದೂರ ಎಳ್ಕೊಂಡು ಹೋಗ್ಬಿಟ್ಟೆ. ಮೊನ್ನೆ ಕೈ ಹಾಕಿ ಹಿಡ್ಕೊಂಡು ನೋಡ್ತೀನಿ, ಅಲ್ಲಿ ಇಲ್ಲಿ ಕರೆದು ಸಣ್ಣವು ದೊಡ್ಡವು ಎಂಟೊಂಬತ್ತು ತೂತು ಮಾಡಿತ್ತು. ಮೊನ್ನೆ ನಾಲ್ಕು ಹೊಲ್ಕೊಂಡೇನಿ, ನಿನ್ನೆ ಮೂರು ಹೊಲ್ಕೊಂಡೇನಿ, ಇನ್ನೊಂದೆರಡು ಸಣ್ಣ ತೂತದವ ಬಾಬಾ, ಇವನೊಂದೆರಡು ಹೊಲ್ಕೊಂಡ್ಬಿಡ್ತೀನಿ.
ಹಂಗೆ ಹರಿದೈತಿ ಅಂತ ಮುಗೀತಪ್ಪ. ಅದನ್ನ ಯಾಕೆ ತೊಳ್ಬೇಕು? ಮಕ್ಕಳದಾಗ ಸಂತೆ ಐತಿ, ಹೋಗಿ ಹೊಸ ಅಂಗಿ ತಂದು ಕೊಡುದ.
ಬ್ಯಾಡ ಬಾಬಾ, ನನಗಿನ್ನು ಹೊಸ ಅಂಗಿ ಬೇಡ, ಹೊಸ ಹುಟ್ಟು ಬೇಡ, ಹೊಸ ಜನ್ಮ ಬೇಡ. ನೀನು ಮಾ ಕೂಡಿಕೊಡಿಸಿರ್ತಕ್ಕಂಥ ಈ ತೊಗಲ ಜರ್ತಾರಿ ಅನ್ನೋ ಎತ್ತ ಸಾಕು, ಇಷ್ಟ ಸಾಕು.
ಅಲ್ಲಪ್ಪ, ಆ ಹರಿದದ್ದನ್ನ ಎಷ್ಟು ಸಾರಿ ಅಂತ ಹೊಲ್ಕೊಂತೀಯಪ್ಪ ನೀನು?
ಇದು ಇನ್ನು ತಿರುಗಿ ಹರಿದಿರಬಾರದು, ಇದನ್ನು ನಾನು ತಿರುಗಿ ತೊಟ್ಟಿರಬಾರದು, ತಿರುಗಿ ತಿರುವಿ ಸಹಿತ ತೊಟ್ಟಿರಬಾರದು. ಹಂಗ ಹೊಲ್ಕೊಂಡ್ಬಿಡ್ತೀನಿ ಬಾಬಾ, ಹಂಗ ಹೊಲ್ಕೊಂಡ್ಬಿಡ್ತೀನಿ.
ಸೂಜಿದಾರ ಅಂದೆಲ್ಲ ತಗೋ, ಹೊತ್ತು ಹೊಂಟದ್ ನೋಡು, ಹೊಂಟ್ ಬಿಡ್ಬೇಕಿನ್ನ. ಗುರುನಾಥ್ ಗೋವಿಂದ ಗುರುನಾಥ್ ಗೋವಿಂದ ಅಂತ ಒಳ್ಳೆ ಬರ್ಬೇಡ, ಅತ್ತಾಗ ಹರಿ ಬಡ್ಕೊಂಡು ಹೋಗ್ಬಿಡು. ಒಂದರ ಮಾತು ಕೇಳ್ತೇಯಪ್ಪ ನೀನು.
ಒಳ್ಳೆ ಮನೆಗೆ ಬರಬೇಡ, ಅತ್ತಾಗ ಹರಬಡಿಸ್ಕೊಂಡು ಹೋಗು. ಆಯ್ತು ತಾಯಿ, ಆಯ್ತು.
ಸ್ವಲ್ಪ
ಎಷ್ಟೋ ಜನ್ಮದ ಪುಣ್ಯನೇ ಕೆನೆಗೆಟ್ಟಿದಂಗ ಮಹಾತ್ಮ ಹಜರೀಶಾ ಖಾದ್ರಿ ಅವರ ವರಪ್ರಸಾದದಿಂದ ನಾನು ನಿಮ್ಮ ಉದರದೊಳಗೆ ಜನಿಸಿದೆ. ನೀವು ನನ್ನ ಗುರುನಾಥ ಗೋವಿಂದ ಜನ ಉಡಿ ಒಳಗೆ ಹಾಕಿದ್ರಿ. ಆ ಪುಣ್ಯಾತ್ಮನ ಗರಡಿ ಒಳಗ ಮೈ ಹಣ್ಣು ಹಣ್ಣಾಗುವಂಗ ದುಡಿದು ಹುಟ್ಟು ಸಾವಿನ ಸಂಸ್ಕಾರ ಸುಟ್ಟು ತಿರುಗಿ ಬಾರದಂತಹ ದಾರಿಗೆ ತಿರುಗಿ ನೋಡ್ಲಾರ್ದಂಗೆ ಹೋಗಿಬಿಡ್ತೀನಿ ತಾಯಿ, ತಿರುಗಿ ನೋಡ್ಲಾರ್ದಂಗೆ.
ಹೆಚ್ಚಿಗೆ ಮಾತಾಡದೆ ಹೋಗ್ಬೇಡ, ಹೋಗ್ಬೇಡ.
ಗುರುನಾಥ ಗೋವಿಂದ, ಗುರುನಾಥ ಗೋವಿಂದ.
ಹೋಗ್ಬೇಡ.